ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. Friends, ಇವತ್ತಿನ ದಿನ ನಾನು ನಿಮಗೆ ಇಲ್ಲಿ ಸೂಪರ್ ಆಗಿರುವಂಥ ಹೋಮ್ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ನೆಗಡಿ, ಕೆಮ್ಮು, ಗಂಟ್ಲು ನೋವು, ಕಫ ಇರ್ಬೋದು, ಇದಕ್ಕೆಲ್ಲ ಸೂಪರಾಗಿ ರಾಮಬಾಣ ಇದು ಅಂತ ಹೇಳ್ಬೋದು. ಶುಂಠಿ ಹಾಲು ಬಿಸಿ ಬಿಸಿಯಾಗಿ ನೀವು ಒಂದು ಲೋಟ ಕುಡಿಯೋದ್ರಿಂದ ನಿಮಗೆ ಕ್ಷಣದಲ್ಲೇ ಇದು ಪರಿಹಾರ ಸಿಗುತ್ತೆ. ನಿಮಗೆ ತಕ್ಷಣವೇ ಇವೆಲ್ಲ ಓಡಿ ಹೋಗುತ್ತೆ. ಗಂಟ್ಲು ನೋವು ಇರ್ಬೋದು, ಶೀತ ಇರ್ಬೋದು, ನೆಗಡಿ ಇರ್ಬೋದು, ಎಲ್ಲದಕ್ಕೂ ಸೂಪರ್ ರಿಸಲ್ಟ್ ಬರುತ್ತೆ. ಇದು ಬೆಸ್ಟು ಹೋಮ್ ರೆಮಿಡಿ ಇದು ಶುಂಠಿ ಹಾಲು. ಸೊ ಹಾಗಿದ್ರೆ ಈ ಶುಂಠಿ ಹಾಲನ್ನು ನಾವು ಮನೆಯಲ್ಲಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಫ್ರೆಂಡ್ಸ್, ಮೊದಲಿಗೆ ಹಾಲನ್ನು ಕಾಯಿಸ್ಕೊಳ್ಳಿಕ್ಕೆ ನಾನು ಒಂದು ಬಟ್ಲನ್ನು ಸ್ಟವ್ ಮೇಲೆ ಇಟ್ಟು ಇದಕ್ಕೆ ಹಾಲು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 2 ಗ್ಲಾಸ್ ಶುಂಠಿ ಹಾಲು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು 1/4 ಲೀಟ್ರಿಗಿಂತ ಹೆಚ್ಚು ಹಾಲನ್ನು ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ಹಾಲನ್ನು ಸೇರಿಸ್ಕೋಬೋದು. ಈಗ ಡ್ರೈ ಜಿಂಜರ್ ಪೌಡರ್, ಒಣ ಶುಂಠಿ ಪುಡಿನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಒಂದು ವೇಳೆ ಈ ಪುಡಿ ಮನೆಯಲ್ಲಿ ಇಲ್ಲ ಅಂದರೆ ಒಣ ಶುಂಠಿ ಇದ್ದರೂ ಹಾಕ್ಬೋದು, ಅಥವಾ ಹಸಿ ಶುಂಠಿ ಇದ್ರೂ ಸಮೇತನೂ ಅದನ್ನು ನೀವು ಸೇರಿಸ್ಕೋಬೋದು. ಈಗ ನಾನು ಒಣಶುಂಠಿ ಪೌಡರನ್ನು ಇಲ್ಲಿ 1 ಸ್ಪೂನ್, 1 ಟೀ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. 2 ಲೋಟ ಹಾಲು ರೆಡಿ ಮಾಡ್ಕೊಳ್ಳಿಕ್ಕೆ 1 ಟೀ ಸ್ಪೂನ್ ಒಣಶುಂಠಿ ಪೌಡರನ್ನು ಸೇರಿಸ್ಕೊಳ್ತಿದ್ದೀನಿ. ಈಗ ನಮಗೆ ಸೆಕೆಂಡ್ ಬಂದು ಇದಕ್ಕೆ ಬೇಕಾಗಿರೋದು ಕಾಳು ಮೆಣಸು. ಈ ಗಂಟ್ಲು ನೋವಿಗೆಲ್ಲ ತುಂಬ ಒಳ್ಳೆ ಉಪಯುಕ್ತ ಈ ಕಾಳು ಮೆಣಸು. ಇದನ್ನು ಜಸ್ಟ್ ಈ ರೀತಿ ಒಂದು 10 ಕಾಳಷ್ಟು ತೆಗೆದುಕೊಳ್ತಿದ್ದೀನಿ. 10 ಕಾಳನ್ನು ನಾನು ಕುಟಾಣಿಯಲ್ಲಿ ಹಾಕಿ ಪೌಡ್ರ್ ಮಾಡಿಕೊಂಡು ಆ ಪೌಡರನ್ನು ನಾನು ಈ ಹಾಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮೆಣಸಿನ ಪೌಡರ್ ಅಂದರೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಿದ್ದಾಯಿತು. ಈಗ ಒಂದು 2 ಏಲಕ್ಕಿ, ನಾವು ಹಾಲು ಕುಡಿಯೋವಾಗ ಒಳ್ಳೆ ಫ್ಲೇವರ್ ಆಗಿರುತ್ತೆ, ಹಾಗಾಗಿ ಒಂದು 2 ಏಲಕ್ಕಿನ ಸಹ ನೀವು ಇದಕ್ಕೆ ಸೇರಿಸ್ಕೊಳ್ಳಿ. ಈಗ ಹಾಲಿಗೆ ನಾವು ಏಲಕ್ಕಿ ಹಾಗೆಯೇ ಕಾಳು ಮೆಣಸಿನ ಪುಡಿ ಹಾಕಿದ್ದಾಯಿತು, ಶುಂಠಿ ಪುಡಿ ಎಲ್ಲ ಹಾಕಿದ್ದಾಯಿತು. ಹಾಲು ಚೆನ್ನಾಗಿ ಕುದೀತಾ ಇರುತ್ತೆ. ಈಗ ಇದಕ್ಕೆ ನಾವು ಅರಿಶಿನವನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ. ಒಂದು 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ಬ್ಯಾಕ್ಟೀರಿಯಾನ ಕೊಲ್ಲೋದ್ರಲ್ಲಿ ಅರಿಶಿನ ಅನ್ನೋದು ತುಂಬಾ ಕೆಲಸ ಮಾಡುತ್ತೆ. ಹಾಗಾಗಿ ಅರಿಶಿನ ಸಹ ನೀವು ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಂಡು ಈಗ ಸ್ಟೌವ್ ಮಧ್ಯಮ ಹುರಿಯಲ್ಲಿಟ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಲು ಚೆನ್ನಾಗಿ ಕುದಿಯೋದ್ರಿಂದ ಏನಾಗುತ್ತೆ ಅಂದರೆ, ಈಗ ನಾವು ಅದಕ್ಕೆ ಹಾಕಿದ್ದೀವಲ್ಲ ಶುಂಠಿ ಪುಡಿ, ಪೆಪ್ಪರ್ ಪೌಡರ್ ಎಲ್ಲನೂ, ಅರಿಶಿಣ ಎಲ್ಲ, ಆ ಒಂದು ಅದರ ಗುಣಗಳೆಲ್ಲ ಈ ಹಾಲಲ್ಲಿ ಇರುತ್ತೆ ಚೆನ್ನಾಗಿ ಕುದಿಯೋದ್ರಿಂದ. ಹಾಗಾಗಿ ಅದರ ಸಾರಾಂಶ ಎಲ್ಲ ಹಾಲಿಗೆ ಇಳಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಂದು 10ರಿಂದ 12 ನಿಮಿಷಗಳ ಕಾಲ ಹಾಲನ್ನು ನೀವು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಕ್ಕೆ ನಾವು ಸ್ವಲ್ಪ ಬೆಲ್ಲವನ್ನು ಕೊನೆಯಲ್ಲಿ ಸೇರಿಸ್ಕೊಳ್ಳೋಣ.
ಮೊದಲಿಗೆ ನೀವು ಈ ರೀತಿ ಹಾಲನ್ನು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಂತರ ನೀವೇನು ಮಾಡಬೇಕು, ಸ್ಟೌವ್ ಆಫ್ ಮಾಡ್ಕೋಬೇಕು. ಸ್ಟೌವ್ ಆನಲ್ಲಿರೋವಾಗಲೇ ನಾವು ಬೆಲ್ಲವನ್ನು ಹಾಕ್ಕೊಂಡ್ರೆ ಹಾಲನ್ನೋದು ಹೊಡೆದೋಗುತ್ತೆ. ಯಾಕಂದರೆ ನಾವು ಇಲ್ಲಿ ಕರಿಮೆಣಸು ಯೂಸ್ ಮಾಡಿದ್ದೀವಿ, ಹಾಗೆಯೇ ಶುಂಠಿ ಪುಡಿ ಯೂಸ್ ಮಾಡಿದ್ದೀವಿ. ಹಾಗಾಗಿ ಸ್ಟೌವ್ ಆನಲ್ಲಿರೋವಾಗ ನೀವು ಹಾಲಿಗೆ ಬೆಲ್ಲವನ್ನು ಬೆರೆಸಲಿಕ್ಕೆ ಹೋಗಬೇಡಿ. ಮೊದಲಿಗೆ ಸ್ಟೌವ್ ಆಫ್ ಮಾಡ್ಕೊಳ್ಳಿ. ಸಕ್ಕರೆ ಬೇಕಾದರೆ ಸಕ್ಕರೆನೂ ಹಾಕ್ಬೋದು. ಬೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನಿಲ್ಲಿ ಬೆಲ್ಲವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಸಕ್ಕರೆಯನ್ನು ಯೂಸ್ ಮಾಡ್ತಾ ಇಲ್ಲ. ಸ್ಟೌವ್ ಆಫ್ ಮಾಡಿದ ಮೇಲೆ ಇದಕ್ಕೆ ನಾನು 1 ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಶುಗರ್ ಪೇಷಂಟ್ ಅವರು ಇದನ್ನು ಕುಡಿಯೋ ಹಾಗಿದ್ರೆ ಸಕ್ಕರೆ ಬೆಲ್ಲ ಏನು ಇಲ್ದಿರಾನೆ ನೀವು ಹಾಗೇನೆ ಕುಡಿಬೋದು. ಅಥವಾ ಎರಡೂ ಇಷ್ಟ ಇಲ್ಲ ಅನ್ನೋರು ಕೆಲವ್ರಿಗೆ ಒಂದು ಸ್ವಲ್ಪ ಹಾಲು ತಣ್ಣಗಾದ್ಮೇಲೆ ಹನಿಯನ್ನು ಮಿಕ್ಸ್ ಮಾಡಿಕೊಂಡು ಸಹ ಕುಡಿಬೋದು. ಈಗ ನಾನು ಇದನ್ನು ಲೋಟಕ್ಕೆ ತೆಗೆದುಕೊಳ್ತಿದ್ದೀನಿ. ಬಿಸಿ ಬಿಸಿಯಾಗಿ ನೀವು ಒಂದು ಗ್ಲಾಸ್ ಕುಡಿದು ನೋಡಿ, ನಿಮಗೆ ತಕ್ಷಣವೇ ಇದಕ್ಕೆ ಒಳ್ಳೆ ಶೀಘ್ರ ಪರಿಹಾರ ಸಿಗುತ್ತೆ ನಿಮ್ಮ ಗಂಟಲು ನೋವಿಗೆ, ನೆಗಡಿಗೆ, ಕೆಮ್ಮಿಗೆ. ಈ ಒಂದು ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.